ಸರ್ ನೀವೆಲ್ಲ? ಅಲ್ಲ ಸರ್,
ಲೈಸೆನ್ಸ್ ಸರ್ವೇಯರ್ ಅಂತ ಹೇಳ್ತಾರೆ.
ಹಾ
ನಾನು ಗೌರ್ಮೆಂಟ್ ಸರ್ವೇಯರು, ಲೈಸೆನ್ಸ್ ಸರ್ವೇಯರು.
ಹಾ ಎಲ್ಲಿ I D card ಕೊಟ್ಟಿದ್ದು ನಿಮ್ಗೆ? ಯಾಕೆ ಒಳಗಡೆ ಯಾಕೆ ಹಾಕಿದ್ದೀರಾ?
ಇದೇ ನೇತಾಡ್ತಾ ಇರುತ್ತೆ ಅಂತೇಳಿ ಹಾಕಿರ್ತೀವಿ, ಏನಿಲ್ಲ.
ಹಾ, ಅವರು ಇವ್ರ್ಯಾರು?
ಲೈಸೆನ್ಸ್ ಸರ್ವೇಯರು
ಎಲ್ಲ ಲೈಸೆನ್ಸ್ ಇರ್ಬೋದು, ಲೈಸೆನ್ಸ್ ತೋರಿಸ್ರಿ, ತೋರಿಸಿ. ನೀವು ನೀವು ಮಾತ್ರ ಯೂಸ್ ಮಾಡ್ಬೋದಾ?
ನೋಡು,
ಹಾ, ಮತ್ತೆ ಹಾಕಿ I D card ಹಾಕಿ. ಯಾಕೆ I D card
ಹಿಂಗೆ ಹಾಕಿದ್ರು ಇಲ್ಲಿಗೆ ಹಾಕಿ ಇರ್ತೀವಿ ಇಲ್ಲಿಗೆ.
ಹಾಕಿ ಇಲ್ಲ ನೀವು I D card ಇವ್ರು ತೋರಿಸಿ. ಲೈಸೆನ್ಸ್ ಸರ್ವೇರ್ ಅಂತ ಇರುತ್ತೆ, ಕಡತಗಳು ಸರ್ಚ್ ಮಾಡ್ತಾ ಇದ್ರಲ್ಲ, ತೋರಿಸಿ ಕಡತಗಳು. ಸರ್ ನಿಮ್ದು ಲೈಸೆನ್ಸ್ ತೋರಿಸಿ.
ನೀವು ಒಳಗಡೆನೆ ಬರಂಗಿಲ್ಲ, ಇಲ್ಲಿ ರೆಕಾರ್ಡ್ ರೂಮ್ ಅಲ್ಲಿ ಅಲ್ಲೇ ಅವರು ಪ್ರೈವೇಟ್ ಸರ್ವೇರೇನೆ, ಅವ್ರು ಕಾಂಟ್ರಾಕ್ಟ್ ಬೇಸಿಸ್ ಎಲ್ಲ.
ಇವ್ರನ್ನೆಲ್ಲ ಬರ್ಬೋದು ಪ್ರೈವೇಟ್. ಇವ್ರು ಯಾರು? ಅವರು ಅವರು
ನಾವು ಕೆಲವರು ಹಂಗಲ್ಲ, ಕಾಂಟ್ರಾಕ್ಟ್ ಬರ್ತಾರೆ.
ರೇ ನೀವೆಲ್ಲ ಕಾನೂನು ಮಾತಾಡ್ಬೇಡ್ರಿ ನೀವೆಲ್ಲ. ಅವ್ರು ನೋಡ್ರಿ, ಅವರೆಲ್ಲ ಅವರೆಲ್ಲ ಯಾರು? ಇವರೆಲ್ಲ ಯಾರು ನೋಡಿ?
ಲೈಸೆನ್ಸ್ ಸರ್ವೇರ್ ಅವರು
ಈ ವ್ಯಕ್ತಿ ಯಾರು? ಇವರೆಲ್ಲ ಬರ್ಬೋದು, ಅವರೆಲ್ಲ ಬರ್ಬೋದಾ?
ಕೇಳಿ ಸರ್, ನಿಮ್ಗೆ ಹೇಳಿ
ಹಾ, ಅವರೆಲ್ಲ ಯಾರು ಮತ್ತೆ? ಅವರು ಸರ್ಚ್ ಮಾಡ್ತಾ ಇರೋರು.
ಲೈಸೆನ್ಸ್ ಸರ್ವೇಯರು ಅವರು ಕಾರ್ಡ್ ಹಾಕಿಲ್ಲ.
ಹ್ಮ್, ಎಲ್ಲಿ ಲೈಸೆನ್ಸ್ I D card ಹಾಕ್ರಿ. ಸರ್ಕಾರಿ ಕಡತಗಳು ಇರೋದದು ಯಾಕೆ ಗೊತ್ತಾಗಲ್ಲ ನಿಮ್ಗೆ? ಅಷ್ಟ್ ಮಾತ್ರ ಸರ್ಕಾರಿ ರೂಲ್ಸ್ ಗೊತ್ತಿಲ್ವಾ ನಿಮ್ಗೆ? S A S S R rules ಗೊತ್ತಿಲ್ವಾ? ಏನ್ ದೊಡ್ಡದಾಗ ಕಾನೂನು ಮಾತಾಡ್ತೀರಿ ಒಳಗಡೆ ಬರಬಾರ್ದು ಅಂತ. ಹಾಕಿ ನೀವು I D card hockey sir, licence ತೋರಿಸಿ. ಪಬ್ಲಿಕ್ ನಾವು. ನೀವು ನೀನ್ ನೀನ್ ಹಾಕಪ್ಪ, ಯಾಕಪ್ಪ ಲೈಸೆನ್ಸ್ ಸರ್ವೆ ನೀನು? ಎಲ್ಲಿ ತೋರ್ಸು licence. Licence survey sir survey ಒಳಗಡೆ ಬಿಟ್ಕೊಳಕ್ ಅವಕಾಶ ಇದೆಯಾ? ಹ್ಮ್ ಹೇಳ್ರಿ, ದೊಡ್ಡದಾಗ ಕಾನೂನು ಮಾತಾಡ್ತಾ ಇದ್ದೀರಾ? ಹಲೋ, ಕಾನೂನು ಮಾತಾಡ್ತಾ ಹೇಳಿ, ಲೈಸೆನ್ಸ್ ಸರ್ವೆ ಒಳಗಡೆ ಬಿಟ್ಕೊಂಬೋದಾ?
ಪರ್ಮಿಷನ್ ಅವರು ಸಾಹೇಬ್ರೆ ಕೊಟ್ಟಿರ್ತಾರೆ, ಕೇಳಿ ಏರಿಯಾದಾರನೇ.
ಅವರು ಪರ್ಮಿಷನ್ ಯಾರು ಕೊಟ್ರು? ಯಾ ಸಾಹೇಬ್ರು?
ಆಮೇಲೆ ಅವರು ಲೈಸೆನ್ಸ್ ಸರ್ವೇರ್, ಅವರು ಲೈಸೆನ್ಸ್ ಸರ್ವೇರ್ ಇರೋದು.
ನೀವು ಒಳಗಡೆ ಹಾಕೊಂಡು I D card ನ ನೀವು ಈಚೆ ಹಾಕೋತರ ಇದ್ ಮಾಡ್ತಾ ಇದ್ದೀರಾ ನೀವೆಲ್ಲ ನಾಟಕಗಳು.
ಅದು I D card ಇಲ್ಲ, ಬರೋದೇ ಇಲ್ಲ, ಗೊತ್ತಾ?
ಏ ನೀವು ಇವಾಗ ಮತ್ತೆ ಕರ್ಕೊಂಡ್ ಬಂದಿದ್ದೀರಾ ಲೈಸೆನ್ಸ್ ಸರ್ವೇರ್ನ ಜೊತೆರ್ನ?
ಅದಕ್ಕೆ ನಾವು ನಾನೇನು ಕರ್ಕೊಂಬರ್ಲಪ್ಪ, ನಾನೇನು ಕರ್ಕೊಂಬರ್ಲ ಅವ್ರಿಗೆ?
ಯಾರನ್ನ ಬೇರೆಯವ್ರನ್ನೆಲ್ಲ ಮಿಂಗಲ್ ಮಾಡ್ಕೊಂಡ್ ಕರ್ಕೊಂಡ್ ಬಂದಿದ್ದೀರಾ? ಇಲ್ಲ,
ಹಾ.
ಸರ್ಕಾರಿ ಕಡತಗಳು ಇವೆಲ್ಲ ನೋಡಿ ಅಲ್ಲ, ಯಾವ ಮಿಸ್ ಆದ್ರೆ ಯಾರಿಗೂ ಗೊತ್ತಿಲ್ಲ ಅಲ್ಲಿ.